Congress ಪಾಳ್ಯದಲ್ಲಿ Dk ShivKumar ಕಾಂಗ್ರೆಸ್ನ ಹೈಕಮಾಂಡ್ನ ಗದ್ದುಗೆಯ ಮೇಲೆ ಕುತ್ಕೊಂಡು ನೀವು ಸಿಎಂ ಮಾಡ್ತೀರೋ ಇಲ್ವೋ ಅನ್ನುವಂತಹ ನಿಟ್ಟಿಗೆ ಬಂದಿರುವಂತದ್ದು ಈಗ ಇಡೀ ಸಿಎಂ ಕುರ್ಚಿ ಸ್ಥಾನಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲರೂ ಕೂಡ ಮುಗಿಬೀಳ್ತಾ ಇದ್ದಾರೆ. Dk ShivKumar ನೇರವಾಗಿ ದೆಹಲಿಗೆ ತೆರಳಿ ನೀವು ಸಿಎಂ ಮಾಡ್ತೀರೋ ಇಲ್ವೋ ಅನ್ನುವಂತಹ ನಿಟ್ಟಿನ ಪ್ರಶ್ನೆಗಳನ್ನ ಹೂಡ್ತಾ ಹೈಕಮಾಂಡ್ಗೆ ಅವರು ಸವಾಲನ್ನ ಎಸಗ್ತಾ ಇದ್ದಾರೆ. ಐವತ್ತರಿಂದ ಅರವತ್ತು ಕ್ಯಾಂಡಿಡೇಟ್ಸ್ಗಳನ್ನ ಕರ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಬೀಳ್ತೀನಿ, ತಾಕತ್ತಿದ್ರೆ ತಡೀರಿ ಅಂತಕ್ಕಂಥ ನಿಟ್ಟಿನ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಿರೋದು ಇದೇ Dk Shivakumar. ಈ ಸಿಟ್ಟಿನಲ್ಲಿ, ಈ ಮದದಲ್ಲಿ Dk Shivakumar ದೆಹಲಿಗೆ ತೆರಳಿರುವುದು ಇದೇ ಮೊದಲು. ಇದೇ ಮೊದಲು Dk Shivakumar ಈ ಸಿಟ್ಟಿನ, ಈ ರೋಷಾವೇಶ, ಇಂತಹ ಮಾತುಗಳನ್ನ ಕೆಂಡದಂತೆ ಮಾತನ್ನ ಮಾತನಾಡಿ ತೆರಳಿರೋದಕ್ಕೆ ಕಾರಣ ಇದೆ. Dk Shivakumar ಯಾಕೆ ಇಷ್ಟು ರಾಂಗ್ ಆದ್ರು? ಈ ರಾಂಗ್ ಆಗ್ತಿದ್ದಂತೆ ಈ ಕಡೆ ತಂತ್ರಗಳು, ಜಾರಕಿಹೊಳಿ ಕುಟುಂಬಗಳು ಯಾವ್ಯಾವ ರೀತಿ ತಂತ್ರಗಳನ್ನ ಹೂಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಸವಿಸ್ತಾರವಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಬನ್ನಿ ನೋಡ್ತಾ ಹೋಗೋಣ. ಸೊ ಈ ಸಿದ್ದರಾಮಯ್ಯನವರು ಯಾವಾಗ ಸಿಎಂ ಸ್ಥಾನವನ್ನು ನಾನು ಬಿಟ್ಕೊಡೋದಿಲ್ಲ, ಐದು ವರ್ಷಗಳ ಕಾಲ ಕಂಟಿನ್ಯೂ ಆಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೋ Dk Shivakumar ಅವರ ತಲೆ ಫುಲ್ ಗರಂ ಆಗುತ್ತೆ. ಫುಲ್ ಗರಂ ಆಗ್ತಿದ್ದಂತೆ ನನಗೆ ಸಿಎಂ ಆಗ್ಲಿಕ್ಕೆ ಅವಕಾಶನೇ ಕೊಡೋದಿಲ್ವಾ ಹಾಗಾದ್ರೆ ಅನ್ನುವಂಥದ್ದು Dk Shivakumar ಅವರ ವಾದವಾಗುತ್ತೆ. ಆಗ ಹೈಕಮಾಂಡ್ ಹೇಳುತ್ತೆ, ಸ್ವಲ್ಪ ದಿನ ನೀವು ಕಾಂಪ್ರಮೈಸ್ ಆಗಿ, ಈಗ ಸಿಎಂ ಸಿದ್ದರಾಮಯ್ಯನವರು ಇರ್ತಾರೆ, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಸಿಎಂ ಸ್ಥಾನ ಒದಗಿಸ್ತೀವಿ ಅಂತೇಳಿ ಈ ಕಾಂಗ್ರೆಸ್ನ ಹೈಕಮಾಂಡ್ ತಿಳಿಸುತ್ತೆ. ಅಥವಾ ಮಲ್ಲಿಕಾರ್ಜುನ ಖರ್ಗೆ, ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಹಾಗೆ ಆ, ಈ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಪಡಿಸ್ತಾರೆ. ಆದ್ರೆ ಅದನ್ನ Dk Shivakumar ಯಾರೇ ಅನ್ನೋದಿಲ್ಲ, ಇಲ್ಲ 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 ಬೇಕು, ಸಿಎಂ ಸ್ಥಾನ ಬೇಕು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಆ ಒತ್ತಡ ಶುರುವಾಗಿದೆ. ಒತ್ತಡ ಶುರು ಆಗ್ತಿದ್ದಂತೆಯೇ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಇನ್ನಿತರ ಹೈಕಮಾಂಡ್ನ ಒಂದಿಷ್ಟು ಸದಸ್ಯರು ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಇಲ್ಲ, Dk Shivakumar ಅವರನ್ನ ಕೈ ಬಿಟ್ರೆ ನಮ್ಮ ಕಾಂಗ್ರೆಸ್ ಪಾಳ್ಯದಲ್ಲಿ ಸ್ವಲ್ಪ ಅಲ್ಲ, ಅಲ್ಪಾವಧಿಗೂ ಮೀರಿ ಅತ್ಯಂತವಾದಂತಹ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಹೊಡೆತ ಬೀಳುತ್ತೆ. ಯಾಕಂದ್ರೆ ಒಕ್ಕಲಿಗ ನಾಯಕ ರೀ Dk Shivakumar, ಒಕ್ಕಲಿಗ ನಾಯಕ, ಒಕ್ಕಲಿಗ ನಾಯಕರ ಅವಶ್ಯಕತೆ ಬಿಜೆಪಿಯಲ್ಲಿದೆ. ಹಾಗಾಗಿ ಬಿಜೆಪಿ ಹುಲಿ ಹಸಿದಂತೆ ಕುತ್ಕೊಂಡಿದೆ. Dk Shivakumar ಕಾಲ್ ಹಾಕಿದ್ರೆ ಬನ್ನಿ ಅಂತ welcome ಮಾಡೋದಕ್ಕೆ ಹೂ ಬೊಕ್ಕೆಗಳು ರೆಡಿ ಆಗ್ತಿವೆ. ಹಾಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನೆಲ್ಲ ತಿಳಿದುಕೊಂಡಿರ್ತಕ್ಕಂಥ ಕಾರಣಾಂತರಗಳಿಂದ ಸಿಎಂ ಸಿದ್ದರಾಮಯ್ಯನವರನ್ನ ದೆಹಲಿಗೆ ಕರೆಸಿಕೊಂಡು, ಸಿಎಂ ಸಿದ್ದರಾಮಯ್ಯನವರೇ ನಿಮಗೆ ಬೇರೆ ಉನ್ನತ ಸ್ಥಾನವನ್ನು ಒದಗಿಸ್ತೀವಿ, ನೀವು ಸಿಎಂ ಸ್ಥಾನ ಬಿಡಬೇಕು ಅಂತ ಹೇಳ್ತಾರೆ. ಆವಾಗ ಸಿಎಂ ಸಿದ್ದರಾಮಯ್ಯನವರು ಕೋಪಕ್ಕೆ ಸೃಷ್ಟಿಯಾಗ್ತಾರೆ. ಇಲ್ಲ, ನಾನು ಐದು ವರ್ಷಗಳ ಕಾಲ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲ, ಆಗೋದಿಲ್ಲ ಅಂತ ಹೈಕಮಾಂಡ್ ಬಹಿರಂಗವಾಗಿ ಇದೇ ಸಿದ್ದರಾಮಯ್ಯನವ್ರಿಗೆ ಹೇಳುತ್ತೆ. ಇಲ್ಲ ಇಲ್ಲ ಆಗೋದಿಲ್ಲ, Dk Shivakumar ಅವ್ರನ್ನ ಬಿಟ್ರೆ ಕಷ್ಟ ಆಗತ್ತೆ ನಮಗೆ, ಮುಂದೆ ಹೇಗೆ ರಾಜಕೀಯ ಮಾಡಬೇಕು ಕರ್ನಾಟಕದಲ್ಲಿ.
ಅಂತೇಳಿ ಬಹಿರಂಗವಾಗಿ ಹೈಕಮಾಂಡ್ ಅವರಿಗೆ ಜೊತೆಗೆ ಚರ್ಚೆ ಮಾಡುತ್ತೆ. ತಿಳಿದವರು ಬಲ್ಲವರು, ನಿಮ್ಮನ್ನೇನು ನಾವು ಬಿಟ್ಟಿದೀವಾ ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ನಾವೇನು ಇಲ್ಲ, ನಿಮ್ಗೆ ಅಧಿಕಾರನೇ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀವಾ, ಕೇಂದ್ರದಲ್ಲಿ ಬನ್ನಿ, ಕೇಂದ್ರದಲ್ಲಿ ಸರ್ಕಾರ ಮಾಡಿ, ಕೇಂದ್ರದಲ್ಲಿ ಅಧಿಕಾರ ತಗೊಳ್ಳಿ, ನಿಮಗೆ ಹೇಳ್ತಾ ಇದೀವಲ್ಲ ಸಿದ್ದರಾಮಯ್ಯನವರೇ ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಬೊಬ್ಬೆ ಹಾಕ್ತಾ ಇದೆ. ಆ ಸೃಷ್ಟಿ ಆಗ್ತಿದ್ದಂತೆಯೇ ಸಿದ್ದರಾಮಯ್ಯನವ್ರಿಗೆ ಒತ್ತಡ ಬೀಳ್ತಿದ್ದಂತೆ ಸಿದ್ದರಾಮಯ್ಯನವರ ವಿಚಾರಗಳು ಈ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಹೋಗುತ್ತೆ. ಸತೀಶ್ ಜಾರಕಿಹೊಳಿ ಕುಟುಂಬದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಏನು ಹಾಗಾದ್ರೆ ಅಂತ ನೋಡೋದಾದ್ರೆ, ಈ ಸತೀಶ್ ಜಾರಕಿಹೊಳಿ ಕುಟುಂಬದಲ್ಲಿ ಈ ಕುಟುಂಬ ಅಂತ ಬಂದಾಗ ಒಂದೊಂದ್ ಕಡೆ ಡಿವೈಡ್ ಆಗುತ್ತೆ. ಅಲಕನ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಇವರೆಲ್ಲ ಇವರಲ್ಲಿ ಇವರಲ್ಲಿ ಸರಿ ಇಲ್ಲ ಅನ್ನುವ ನಿಟ್ಟಿನ ಆಯುಧಗಳಂತೆ ಹೊರಗಡೆ ಬಿಟ್ಟರೂ ಕೂಡ ಇವರು ನಾವು ಒಂದೇ ಅಂತ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ತಾರೆ. ಹಾಗಾಗಿ ಇಲ್ಲಿ ಮತ್ತೆ ತೋರಿಸ್ತಾ ಇರುವಂತದ್ದು ಸತೀಶ್ ಜಾರಕಿಹೊಳಿಯ ಅಣ್ಣ. ಯಾರು ಅಣ್ಣ? ಸತೀಶ್ ಜಾರಕಿಹೊಳಿನೇ ಅಣ್ಣ. ಈಗ ರಮೇಶ್ ಜಾರಕಿಹೊಳಿ ತಮ್ಮ. ರಮೇಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿಯನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಬರೀ ರಮೇಶ್ ಜಾರಕಿಹೊಳಿ ಅಲ್ಲ, ಇಡೀ ಇಡೀ ಜಾರಕಿಹೊಳಿ ಕುಟುಂಬನೇ. ಸಿದ್ದರಾಮಯ್ಯ ಅವರು ಹೇಳಿದ್ರೆ ಸತೀಶ್ ಜಾರಕಿಹೊಳಿನೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ವಿಚಾರಗಳು ಸಾಕಷ್ಟು ಕೇಳಿ ಬರ್ತಾ ಇದೆ. Dk ShivKumar ಅವರನ್ನ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆಯ ಪೇಟಾದ ಮೇಲೆ ಕೂರಿಸಿದ್ರೆ, ಅವ್ರಿಗೇನಾದ್ರೂ ಪೇಟ ತೋರಿಸಿದ್ರೆ ನಾವು ನಲವತ್ತೈದರಿಂದ ಅರವತ್ತು ಸೀಟ್ಗಳನ್ನ ನಾವು ತಕೊಂಡು ಹೋಗ್ತೀವಿ, ನಮಗೂ ಕೆಪಾಸಿಟಿ ಐತೆ ಅಂತ ಹೇಳಿ Dk ShivKumar ಅವರ ವಿರುದ್ಧ ಈಗ ತೊಡೆ ತಟ್ಟಿ ಬ್ರಹ್ಮಾಸ್ತ್ರಗಳ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟು ಗುಬ್ಬಿ ಬ್ರಹ್ಮಾಸ್ತ್ರ ಆಗ್ತಾ ಇರುವಂತದ್ದು ಜಾರಕಿಹೊಳಿ ಕುಟುಂಬ. ಇದಕ್ಕೆ ತಲ್ಲಣಕ್ಕೊಳಗಾಗಿರುವಂತಹ Dk ShivKumar ಈಗ ಏನ್ ಮಾಡಬೇಕು? ಕನಕಪುರದ ಬಂಡೆಗೆ ಯಾವ ಕಡೆ ನೋಡಬೇಕು, ಯಾವ ಕಡೆ ಹೊಳ್ಳಬೇಕು, ಯಾವ ಕಡೆ ಓಡಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಈಗ ಕಾಂಗ್ರೆಸ್ ಹೈಕಮಾಂಡ್ ಇದಕ್ಕೂ ಕೂಡ ತಲ್ಲಣಕ್ಕೊಳಗಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗ ಹೇಗಪ್ಪ ಈ ಸತೀಶ್ ಜಾರಕಿಹೊಳಿ ಐವತ್ತರಿಂದ ಅರವತ್ತು ಕ್ಯಾಂಡಿಡೇಟ್ಗಳು ಈತನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ಕೇಳಿದ್ರೆ ಸಾಧ್ಯ ಇದೆ. ನೋಡಿ, ಸಿ ಎಂ ಸಿದ್ದರಾಮಯ್ಯನವರ ಬೆಂಬಲಿಗರು, ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು, ಇವರು ಪ್ಲಸ್ ಆಗ್ತಾರೆ ಅಂದ್ರೆ ಜಾಯಿಂಟ್ ಆಗ್ತಾರೆ. ಇವರು ಜಾಯಿಂಟ್ ಆದ್ರೆ ಅಷ್ಟಾಗೋದಿಲ್ವಾ? ಹಾಗೆ ಆಗತ್ತೆ. ಎಲ್ಲರೂ ಸೇರ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಬರಬಹುದು, ಬರ್ತಾರೆ. Dk ShivKumar ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಒಟ್ಟಿನಲ್ಲಿ ಪೈಪೋಟಿಗಳನ್ನ ಹೆಣೆದು Dk ShivKumar ಅವರನ್ನ ಸಂಪೂರ್ಣವಾಗಿ ರಾಜಕೀಯದಿಂದ ಅಂತ್ಯಗೊಳಿಸಲು, Dk ShivKumar ಅವರ ಅಂತ್ಯ ಹಾಡಲು ಜಾರಕಿಹೊಳಿ ಕುಟುಂಬ ಈಗ ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡಿಕೊಡ್ತಾ ಇದೆ ಅನ್ನುವ ಮಾಹಿತಿಗಳು ಹರಿದಾಡ್ತಾ ಇದೆ. ಒಟ್ಟಿನಲ್ಲಿ ಏನೇ ಆಗಲಿ ಹೇಗೇ ಆಗಲಿ Dk ShivKumar ಮುಖ್ಯಮಂತ್ರಿ ಆಗಬಾರದು ಅನ್ನುವ ನಿಟ್ಟಿನ ಒಂದು ಕಾವಲಕ್ಕಾಗಿಯಾಗಿಯೇ ಸಿದ್ದರಾಮಯ್ಯನವರನ್ನು ಸಿದ್ದರಾಮಯ್ಯನವರು ಈ ಸತೀಶ್ ಜಾರಕಿಹೊಳಿ ಅವರನ್ನು ನೇಮಕ ಮಾಡಿರೋದು. ಅರ್ಥ ಆಗ್ತಿದ್ಯಾ? ಸೊ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಸತೀಶ್ ಜಾರಕಿಹೊಳಿ ಸುಮ್ಮನೆ ಇರೋದಿಲ್ಲ ಅನ್ನುವ ಕ್ರಿಯೇಟಿವಿಟಿ ಆಕ್ಟಿವ್ ತಗೊಂಡ್ಬರ್ತಾ ಇರುವಂಥದ್ದು ಈ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯನವ್ರನ್ನ ಇಳಿಸದೇ ಇರೋ ಹಾಗೆ ನೋಡ್ಕೊಳ್ಳೋ ಕೆಲಸನೇ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಸೇರಿದ್ದು. ಸತೀಶ್ ಜಾರಕಿಹೊಳಿ ಅವರನ್ನ ನೋಡ್ಕೋಬೇಕು, ಒಂದು ನೋಡ್ಕೊಳ್ತಾನೆ ಇದಾರಲ್ಲ. ಸಿದ್ದರಾಮಯ್ಯನವ್ರನ್ನ ಕೆಳಗೆ ಇಳಿಸ್ತೀರಾ, ಹಾಗಾದ್ರೆ ನಾನು ತಗೊಂಡು ಹೋಗ್ತೀನಿ ಕ್ಯಾಂಡಿಡೇಟ್ಸ್ಗಳನ್ನ, ಮತ್ತೆ Dk Shivakumar ಎಲ್ಲಿಂದ ಸೇಮ್ ಆಗ್ತಾರೆ? ಈ ರೀತಿ ಪ್ಲಾನ್ಗಳನ್ನ ಮಾಡಿಕೊಂಡು ಟೋಟಲ್ ಆಗಿ ಟೋಟಲ್ ಆಗಿ Dk Shivakumar ಅವ್ರನ್ನ ಪಾತಾಳಕ್ಕೆ ತುಳಿಯೋ ಪ್ಲಾನ್ ಜಾರಕಿಹೊಳಿ ಕುಟುಂಬ ಮಾಡ್ಕೊಳ್ತಾ ಇದೆ. ಹಾಗಾದ್ರೆ ಈ ಜಾರಕಿಹೊಳಿ ಕುಟುಂಬ ಹಾಕ್ತಾ ಇರುವಂತಹ ಕೆಲವು ಮೆಗಾ ಪ್ಲಾನ್ಗಳಿಗೆ ಕೆಲವು ಮೆಗಾ ಪ್ಲಾನ್ಗಳಿಗೆ ಇನ್ನು ಉಳಿದಿರುವಂತಹ Dk Shivakumar ಅವರ ಹತ್ರ ಇರುವಂತಹ ಕೆಲವು ಆ ಬ್ರಹ್ಮಾಸ್ತ್ರಗಳಾಗಿರಬಹುದು ಅಥವಾ ಆಯುಧಗಳಾಗಿರ್ಬಹುದು ಏನು ಅಂತ ಎಲ್ಲರ ತಲೆಯಲ್ಲೂ ಕೂಡ ಈಗ ಹುಳ ಬಿದ್ದುಬಿಟ್ಟಿದೆ. ಏನು ಹಾಗಾದ್ರೆ ಈಗ ಆಯ್ತು, ಓಕೆ, Dk Shivakumar ಅವರು ಸಿ ಎಂ ಆಗ್ಲತ್ರೆ, ಸತೀಶ್ ಜಾರಕಿಹೊಳಿ ಅವರು ಹೋಗ್ತೀನಿ ಅಂತಾರೆ, ಕ್ಯಾಂಡಿಡೇಟ್ಸ್ಗಳನ್ನ ತಗೊಂಡು ಹೋಗ್ತೀನಿ ಅಂತಾರೆ, ಇನ್ನೇ ಹಾಗಾದ್ರೆ ಏನ್ ಮಾಡ್ಬೇಕು? ಒಂದೇ ದಾರಿ Dk Shivakumar ಇರೋದು, ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೋಬೇಕು ಕಾಂಪ್ರಮೈಸ್ ಮಾಡ್ಕೋಬೇಕು. ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಸಿಎಂ ಸ್ಥಾನ ನಿಮ್ಗೆ ಒದಗಿಸ್ತೀನಿ, ನಾನು ಈ ಎರಡು ವರ್ಷ ಅಥವಾ ಎರಡೂವರೆ ವರ್ಷ ಮಾತ್ರ ಮಾಡ್ತೀನಿ ಅಂತ ಒಪ್ಕೋಬೇಕಾ? ಇದನ್ನ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಅವರು ಒಪ್ಕೊಳ್ತಾರ? ಎಲ್ಲ ಕಾದು ನೋಡ್ಬೇಕಿದೆ. ಕಾಂಗ್ರೆಸ್ನಲ್ಲಿ ಹಿಂದೆ ಇರ್ತಕ್ಕಂಥ ಸರ್ಕಾರ, ಹಿಂದೆ ಇರ್ತಕ್ಕಂಥ ಒಗ್ಗಟ್ಟು ಈಗ ಇಲ್ಲ ಅಂತ ಪ್ರತಿಪಾದಿಸ್ತಾ ಇದೆ. ಪ್ರತಿಷ್ಠಿತವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಇದು ರಾಜ್ಯದ ಜನತೆಗೆ. ಇಲ್ಲಿ ತನಕ ಎಲ್ರಿಗೂ ಗೊತ್ತಿತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಇಲ್ಲಪ್ಪ, ಅಲ್ಲಿ ವ್ಯವಹಾರಗಳು ಸರಿ ಇಲ್ಲ, ಅಲ್ಲಿ ನಡೀತಾ ಇರ್ತಕ್ಕಂಥ ಅಧಿಕಾರಿಗಳು ಸರಿ ಇಲ್ಲ, ಅಲ್ಲಿ ಯಾವುದೇ ತರದ ವ್ಯವಸ್ಥೆಗಳ ಕ್ರಿಯೇಟಿವಿಟಿನೇ ಆಗ್ತಾ ಇಲ್ಲ, ಅಲ್ಲಿ ಆಕ್ಟಿವ್ ಇಲ್ಲ, ಯಾರೂ ಕೂಡ ಏನಪ್ಪಾ ಅಂತಂದ್ರೆ ಅವರವರ ಒಂದು ಸ್ವಾರ್ಥಕ್ಕಾಗಿ ದುಡಿತಾ ಇದ್ದಾರೆ, ಪಕ್ಷಕ್ಕಾಗಿ ಇಲ್ಲ ಅಂತ ಅನ್ನುವಂಥ ಕೆಲವು ಕೂಗುಗಳನ್ನ ಮಾತಾಡ್ತಾ ಇದ್ರು ಜನರು. ಅದೇ ರೀತಿಯಾಗಿ ಈ ಕಾಂಗ್ರೆಸ್ ಪಕ್ಷದಲ್ಲೂ ಆಗ್ತಾ ಇರೋದು ಅದೇ. ಈ Dk Shivakumar ಅವರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ ಅಂತ ಹೇಳ್ತಾ ಇರೋದು ಸತೀಶ್ ಜಾರಕಿಹೊಳಿ ಹಾಗೆ ಸಿದ್ದರಾಮಯ್ಯನವರು. ಸೊ ಏನಾಗ್ತದೆ, Dk Shivakumar ಯಾವ ಹೆಜ್ಜೆಯನ್ನ ನೀಡಬಹುದು ಕನಕಪುರದ ಬಂಡೆ ಅಂತೇಳಿ ಕೆಲವು ಮೆಗಾ ಸ್ಟೋರೀಸ್ಗಳನ್ನ ಮತ್ತೆ ತರ್ತೀನಿ. ಯಾವ್ಯಾವ ದಾರಿಗಳು Dk Shivakumar ಅವರ ಕಣ್ಮುಂದಿಗಿದೆ ಸಿಎಂ ಸ್ಥಾನ ಬೇಕು ಅಂದ್ರೆ, ಸಿಎಂ ಸ್ಥಾನ ಹೀಗೆ ಮಾಡಿ ಪಡ್ಕೋಬಹುದು ಅನ್ನೋ ಹಾಗಾದ್ರೆ ಹೇಗೆ ಅನ್ನುವಂಥದ್ದನ್ನು ಕೂಡ ಸವಿಸ್ತಾರವಾಗಿ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು Kannada ಪುತ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಮುಂದಿನ ವಿಡಿಯೋನ ನೋಡ್ತಾ ಇರಿ.